ಹಲೋ, ಏ ಎಲ್ಲಿದ್ರು ಮರ? Ganapati ಕುಣಸ್ಲಾಕ್ ಬತ್ತು, ಇನ್ನ ಪಟ್ಟಿ ಯಾವಾಗ ಒಳ್ಳೆ ಮಾಡುದು ಹೇಳ ನೋಡು. ಹೆಂಗ್ ಮಾಡ್ತಿರೋ ಗೊತ್ತಿಲ್ಲ, 5 ನಿಮಿಷ ಪಟ್ನ ಇಲ್ಲಿ ಬರ್ರಿ ನೋಡು. ಹಾ, ಇಲ್ಲಿ ಗುಡಿಯಿಂದ ಬರ್ರಿ ಪಟ್ನ. Ganapati ಕುಣ್ಸುದ್ ಯಾವಾಗ, ಡಿಜೆ ತರ್ಸುದ್ ಯಾವಾಗ, ಏನು ಎಲ್ಲರಿಗೂ ಊಟ ಹಾಕುದು ಇವ್ರದ್ದು ಏನ್ ಇನ್ನ ಪಟ್ಟಿ ಬಿಡಾಕ ಬರುವಾರ ನೋಡು. ಏ ಎಂತದೇನ ಬರ್ತಿರೋ ಬರ್ರಿ ಕುಂಡ್ರ ಬರ್ರಿ.
ಏ ಬಾಂದಿಗಪ್ಪ ಮಳ.
Ganapati ನ ಕುಣ್ಸ್ಲಾಕ್ ಬರ್ತೀನಿ 2 ದಿನದಾಗ. ಇವ್ರು ಇನ್ನು ಪಟ್ಟಿ ಯಾವಾಗ ಗೊಳೆ ಮಾಡುದು?
ಪುತ್ತಿಗಪ್ಪ. ಹಾ ಹೇಳ.
ಈಗ ಬಕ್ಕಡ್ ರೊಕ್ಕ ಗೊಳೆ ಮಾಡ್ಬೇಕಂದ್ರೆ ಹೆಂಗ ಏನ್ ಮಾಡ್ಬೇಕು?
ನಾ ಒಂದ್ ಹೇಳೇನ ಐಡಿಯಾ.
ಹಾ ಹೇಳ.
ಬಕ್ಕಳ ರೊಕ್ಕ ಮಾಡಿ ದೊಡ್ಡ Ganapati ತರೋದು ಅಂತ ಹೇಳೋದು ಅವ್ರಿಗೆ.
ಹಾ.
ಸಣ್ಣ Ganapati ತಂದು ಇಟ್ಬಿಡೋದು.
ಏ ಮರೆ ಆಧಾರಕ್ಲೆ ಡಿಜೆ ತರ್ಸೋಲ್ಲ, ಮತ್ ನಾ ಡಿಜೆ ತರ್ಸಿ ಅಟ್ಟ ಬರ್ತನಪ್ಪ, ಇರಕ ಬರಲ್ಲ.
Ganapati ಕುಣಸ್ರ ಹುಡ್ಗ್ಯಾರ, Ganapati ಕುಣಸ್ರ ಬಿಡ್ರಿ, ಹುಡ್ಗ್ಯಾರ ತರ್ಸ್ಬೇಕತ್ತ.
ನೋಡಿ ಚೋಟ ಅವ್ರ ಸೊಂಟಕ್ ಬರೋದ್ರ ಹುಡುಗಿಯರಿಗೆ ಹುಡುಗಿಯಾರ ಬೇಕತ್ ಮಗ. ನೀವು ಸುಮ್ಮ ಕುಂಡ್ರು ಎಲ್ಲ ನೀವ ಮಾತಾಡಂಗಾರ ಮತ್ ನಾನ್ ಯಾಕೆ ಕರ್ಸಿರಿ ಇಲ್ಲಿ?
ಏ ನಾ ಮೊದಲು ಬಿಡಪ್ಪ, ಎಲ್ಲ ಗೊಳೆ ಮಾಡಕ್ ಬರ್ತಾರಟ.
ಇಲ್ಲ ನೀವು ಎಲ್ಲ ಹೋರಿ, ನೀವು ಬೇಡೋಗ್ರಿ ಹೆಂಗ್ ಬೇಡ್ತೀರಿ? ಏನು ಹುಡುಗ್ಯಾರ ಬೇಕತ್ ಹುಡುಗ್ಯಾರ. ನಾವು Ganapati ಏನ
ಏ ಬ್ಯಾಡ ಬೇಡ, ನೀನು ಬೇಕಲ್ಲ
ಏ ಇರ್ಲಿ ಇರ್ಲಿ.
ಇರ್ಲೋ ಹಿಂಗ್ ಮಾಡ್ಬೇಡ ನೀ.
ಅಡ್ಡ ನೀನ.
ಈ ವರ್ಷ Ganapati ಗೆ ಚಿಕನ್ ಬಿರಿಯಾನಿ ಮಾಡ್ಸೋನು.
ಚಿಕನ್ ಬಿರಿಯಾನಿ ನಿಮ್ಮ ಆಯಿ ತಿತ್ತಿಗೆ ಮಾಡುನು. ಏ ಹೊತ್ ನಿನ್ ಬಿಡಂತ ಏನೋ ಒಂದ್ ಇದ ದೇವ್ರದೈತು, ದೇವ್ರದ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಾ. ಬುಕ್ ಅಲ್ಲೋ ಇಟ್ಟೆಲ್ಲ ಮಾತಾಡತ್ತೀರಿ, ಬುಕ್ ಅದು ತಂದಿರಲ್ಲ?
ಇಲ್ಲ.
ತಂದಿಲ್ಲ ಅಣ್ಣ.
ಮತ್ತೆ ಇಲ್ಲಿ ಯಾಕೆ ಬಂದಿರಿ? ಬಟ್ಟೆ ಏನ ಏನ ನಿನ್ ತಲೆ ಮ್ಯಾಗ ಬರ್ಲೆ?
ಏ
ಏ ಹೋಗೋ ಬುಕ್ಕ ತಗೊಂಬರ್ ಹೋಗ.
ಸುಳೆ ಮಕ್ಕಳ ಸಣ್ಣ ಅದಿನನ್ರಿ, ನನ್ನ ಕಳಿಸ್ತಾರೆ, ಎದ್ದು ಹೋಗುದ್ ಬರಂಗಿಲ್ಲ.
ಇಟ್ಟದಾನು ಮಗ ಒಡವಾಸ್ಕೊತ್ ಹೊಂಟ ನೋಡಿ, ಏನ್ ಬೈತಾನೇನೋ ಮನಸ್ಸಿನಾಗ. ನಿನ್ ಬುಕ್ ಅದು ತರಾಕ್ ಬರ್ದಿಲ್ಲ, ತಿನ್ನೋದು ಗೊತ್ತಾಯ್ತ್ಲೆ, ಚಿಕನ್ ಮಾಡಿಸ್ರಿ ಮಟನ್ ಮಾಡಿಸ್ರಿ ಅನ್ನೋದು.
ಇಲ್ಲ, ನಮಗೂ ಗೊತ್ತೇ ಇಲ್ಲ ಅದ. ಹೇಳಿಪ್ಪ ಮಾಡಿಸ್ಬೇತ.
ಏನ್ ಹೇಳ್ತಿ ಸುಮ್ಮನೆ ಬರ್ತಾನಿಲ್ಲ ನೋಡವ, ಯಾನು ಹೋತಾನು. ಏ ಲೊಗುಟ್ ಬಾರು ಮರ,
ಇರು ಮರಾಯ.
ದೊಡ್ಡವ ಏನ್ ಕಿಮ್ಮತ್ರ ಐತಿಲ್ಲ. ಎಡಿಯೋ ಬರ್ಕೋ.
ಏಪ್ಪ ನಾ ಓದಿ ಪಾಠನ ಕಲ್ತಿಲ್ಲ, ಇದ್ನೇನ್ ಕಲ್ತಿನ ಅವ್ನ್ ಕೊಡು.
ಎಡಿಯೋ ತಮ್ಮ ನೀರ ಬರೀ.
ನಾ ಸಾಲಿ ಕಲ್ತಿಲ್ಲ ಅಣ್ಣ.
ನೀನು ಸಾಲಿ ಕಲ್ತಿಲ್ಲ, ನೀನು ಸಾಲಿ ಕಲ್ತಿಲ್ಲ, ನಾನು ಸಾಲಿ ಕಲ್ತಿಲ್ಲ. ತಮ್ಮ ನೀರ ಕಲ್ತೇನ?
ಏ ಕಲ್ತೇನೆ ಇಂಗ್ಲೀಷ್ ಮೀಡಿಯಂ.
ಇಂಗ್ಲೀಷ್ ಮೀಡಿಯಂ ಕಲ್ತೇನಿ? ಆಯ್ತಾ ನೀನ ಬರ್ಕೋ.
ಇಲ್ಲ Kannada ಬರೀ.
ಪದ್ಧತಿ ಬರಿಬೇಕಾ? 8 ರೂಪಾಯಿ ಕೊಟ್ಟಾರಟ ಪದ್ದು ಪ್ರತಿಯೊಂದು ಹಚ್ಚಿ ಇಡ್ಬೇಕಾಯ್ತು ನೋಡ.
ಹಾಂ.
ಹಾ ನಡ್ರಿ ಹೋಗು ನಡ್ರಿ, ಪಟ್ನ ಪಟ್ಟಿ ಬಿಡ್ನು.
ಇಲ್ಲ, ನಿನ್ನ ಹಿಡಿದೈತಿ ನೋಡಿಲ್ಲ.
ಏ ಇರ್ಲಿ.
ರೊಕ್ಕಾಟ ನಾ ಇಟ್ಕೋತಾನೆ, ಎಲ್ಲ ಬರ್ದು ಇದು ಮಾಡ್ರಿ ನೀವು.
ಹಾಂ.
ಬರ್ರ ಬರ್ರಿ, ಬಡ ಬಡ ಬರ್ರಿ. ಈ ಅಂಗಡಿ ಸೋನ್ ಬರ್ರಿ, ಅಂಗಡಿ ಮೊದಲು.
ಏ ಎತ್ತ Ganapati ಪಟ್ಟಿ ಎತ್ತ.
ಎಲ್ಲಿ ಕುಣಿಸ್ರಿಪ್ಪ Ganapati?
ಏ ಕೆಳಗಿನ ಓಣ್ಯಾಕ ಅನ್ಸಾರ್ದಿವ.
ಕರ್ ನನ್ ಮ್ಯಾಗಿನ ಓಣಿ ಐತ್ಲೆ, ನಾ ಯಾಕೆ ಕೊಡ್ಲಿ?
ಮ್ಯಾಗಿನ ಓಣಿದ್ರೆ ಏನಾತು, ಊಟದ ವ್ಯವಸ್ಥೆ ಎಲ್ಲ ಮಾಡ್ಸಿರ್ತೀವಿ. ತೆಗಿ Ganapati ಪಟ್ಟಿ ತೆಗಿ.
ನಾ ಕೊಡ್ತೀನಿ ರೊಕ್ಕ, ನಂಗೆ ಊಟ ಕರಿಬೇಕು. ಕರಿಲಿಕ್ಕ ಮತ್ತೆ ವಾಪಸ್ ಇಸ್ಕೊಳೋಣ.
ಆಯ್ತಾಯ್ತಳ. ಏ ಇವನು ತಮ್ಮ ಏನ್ 20 ರೂಪಾಯಿ?
ಮತ್ತ ಅಟ್ಟ ಐತ್ರಿ ಬಜೆಟ್.
20 ರೂಪಾಯಿ. ಏ ಬರ್ಕೋಪ, ನಿಮ್ಮ ಹೆಸರೇನ್ರಿ?
ಹತ್ತರ ಸೂರ್ಯವಂಶಿ.
ಹತ್ತರ ಸೂರ್ಯವಂಶಿ ಬರ್ಕೋಪ. ಬರ್ ಸೂರ್ಯವಂಶಿ 20 ರೂಪಾಯಿ. ಆಯ್ತಾಯ್ತಾರ, ಊಟ ಕರಿತೀವಿ, ಊಟಕ್ಕೆ ಬರಕರ್ತಾರ. ಬರೋ ಬರ್ರಿ. ನೋಡ 20 ರೂಪಾಯಿ ಕೊಟ್ಟಾನು ಇವಂಗೆ ಊಟಕ್ಕೆ ಏನ್ ಕರಿಲಕ್ ಹೋಗ್ಬೇಡ. ಈಗ ಹೇಳ್ತಾನ ಮತ್ತೆ 20 ರೂಪಾಯಿ ಕೊಟ್ಟಾನು ಊಟ ಕರಿ ಅಂದ್ರೆ ಎಲ್ಲಿ ಕರಿತಾರೋ? ಕೇಳೋ ಬರ್ರಿ. ಏ ಅಣ್ಣ ತೆಗಿಯಣ ಪಟ್ಟಿ ತೆಗಿ. ಯಾ ತೆಗ್ಯಾಕ ಓಣ ಪಟ್ಟಿ ತೆಗಿಲ್ಲ, ಹಂಗ್ಯಾಕ್ ಪಟ್ಟಿ ಕೊಡುದಿಲ್ಲ ಅಂದ್ರೆ ಹೆಂಗ್ Ganapati ಕುಣ್ಸಾರ್ದಿವ?
ಯಾವ ಮಾಡುದು ಪಟ್ಟಿ ಹೋಯ್ತ್ರಿ ಬರೀ ಏನ್ ಮಾಡುದು, ಊಟ ಮಾಡಿಸೋದಿಲ್ಲ ಏನೂ ಹಾಕ್ಸೋದಿಲ್ಲ, ಹಂಗ ಹೋಗ್ಬಿಡ್ರಿ.
ಏ ಊಟಕ್ಕೆ ಈ ಸಲ ಹಾಕ್ಸಾರದು ಅಣ್ಣ ಊಟಕ್ಕ
ಹ್ಞೂ ಆಯ್ತಾ ಹೇಳ್ರಪ್ಪ, 20 ರೂಪಾಯಿ ತೊಗೊಂಡ್ರಿ ಅಂತ ಇದ್ರ.
ಹೆಂಗ್ ಓಣ ಹೆಂಗ ಏನ್ರ ಅದ 20 ರೂಪಾಯಿ?
20 ರೂಪಾಯಿ ಹೆಂಗ ಅಣ್ಣ?
ಏನ್ ನೋಡಿ ದಿನ 10,000 ರೂಪಾಯಿ ಗಳಿಸ್ತಿ, ಮತ್ತ ಏನ್ ಮಾತಾಡತ್ತಿದಿ ನೋಡ.
ಇರ್ಲಿ, ಮತ್ತೆ ಮತ್ತೆ ಮಾಡ್ಸಲ್ಲ.
ನಿಮ್ ಹುಡುಗಿನದು ಕರ್ಸಾರದು ಏನ್ ಮಾಡಿದ್ದಿ ನೋಡ. ಇಲ್ಲ ನಿಮ್ ಹುಡುಗಿಗೆಲ್ಲ ಹೇಳ್ಬಿಡ್ತೀವಿ ಮತ್ ನೀ ನಿಂಗ್ ಜಿಪ್ಪನದಿ 20 ರೂಪಾಯಿ ಕೊಡ್ತಾನೋ 10 ರೂಪಾಯಿ ಕೊಡ್ತಾನೋ ಅಂತ ಹೇಳಿ.
ಇರ್ಲಿ.
ಸುಮ್ ತೆಗಿ ರೊಕ್ಕ.
ಹ್ಞೂ ಆತ ಆತ ತೊಗೊಂಡ್ ಹೋಗ್ರಿಪ್ಪ ಅಂತ 2000 ರೂಪಾಯಿ ಹೋಯ್ರಿ ಅಂತ ಮಾಡ್ಸೋರಿ ಎಲ್ಲ ಪಟ್ಟಿ.
2,000 ರೂಪಾಯಿ ತೋರ.
ಹಾಂ ಹೋರಿ ಹೋಯ್ರಿ ಹತ್ರನು
ಇವ್ 20 ರೂಪಾಯಿ ಹೋಗ್ಲಿ ಬಾ ಆಮೇಲೆ. ಹುಡುಗಿ ಏನ ನೋಡಿ ಹೆಂಗ್ ಕೊಡ್ತಾನ.
ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಮಾಡಿಸ್ಬಿಡ್ರಿ.
ಏ, ಬರ್ಕೊಡು.
ಏನ್ ಹೆಸರ?
ಹೆಸರು ಅನಿಪ್ ಐತೈತ್ಲ, ಅನಿಪ್ ಮೆಂಡಿಗಿರಿ.
ಅನೀಪ್ 2020 ರೂಪಾಯಿ.
20 ರೂಪಾಯಿ ಚಾ ಪಟ್ಟಿ ಇರ್ಲಿಲ್ಲ.
2000.
ಚಾ ಕುಡ್ರಿ ನೀವು, ಚಾ ಕುಡ್ರಿ, 2000 ರೂಪಾಯಿ ಊಟ ಹಾಕ್ಸಿ ಬಿಡ್ರಿ.
ಹಾ ಆಯ್ತಾಯ್ತು. ಸುಮ್ ಹುಡುಗಿ ಎಲ್ಲ ಹೆಂಗ್ ಕೊಡ್ತಾನ ನೋಡು, ಹಿಂಗಿರತ್ತೆ ಅದ ಕೇಳೋದ. ನಿಮ್ಗೆ ಗೊತ್ತಿರಲ್ಲ, ನಾನು ಸುಮ್ಮ ನಾನು ನೋಡಿ ಕೇಳ್ತ ಬರ್ರಿ ನೀವು. ಬರೋ ಈ ಚಪ್ಪಲ್ ಅಂಗಡಿ ಇಸ್ಕೊಂಡ್ ಬರ್ರಿ.
ಒಟ್ಟ ಅಮೌಂಟ್ ಹೆಚ್ಚಿಸ್ಕೊನು.
ಏ ತೆಗೆ ತೆಗಿ ಪಟ್ಟಿ ತೆಗೆ.
ಏ ಎತ್ತರ Ganapati ಪಟ್ಟಿ ಬರೇ ವರ್ಷ ಹೇಳ್ತೀರಿ, ಸಣ್ಣ ಸಣ್ಣ ಗಣಪತಿನ ಕುಂಡಿಸ್ತೀರಿ, ದೊಡ್ಡ Ganapati ರೊಕ್ಕ ಇಸ್ಕೊಂಡ್ ಹೋಗಿ.
ಏ ಮಲ್ಲ ಈ ಸಲ ಇಟ್ಟು ದಾರಿ ಕೊಡ್ಸಾರ ತೆಗಿ ಪಟ್ಟಿ ತೆಗಿ.
ಎಲ್ಲಿ ಬರೇ ವರ್ಷ ನಾವ್ ನೋಡತ್ತೇವಳ, ಕೊಡಂಗಿಲ್ಲ ಎಲ್ಲಿ ಇಲ್ಲ ಸರಿ.
ಏ ಹಾ ಈ ಸಲ ಕೊಡಿಸ್ತೀವಿ ಅಣ್ಣ, ಹಂಗ ಮಾಡ್ಬೇಡ.
ಏ ಇಟ್ಟ ಸಣ್ಣ ಕುಣ್ಸಿರ್ ವಾಸಲ ನೋಡಿದೇವಳ.
ಹೋದ ಸಲ ಕುಣ್ಸಿದ್ವಿ ಅಣ್ಣ, ಈ ಸಲ ಜೋಹಾರ್ ಕುಣ್ಸಾರ
ವಾಸಲ ಇಟ್ಟ ಕುಣ್ಸಿದಿರ್ಲ, ಮತ್ತೆ ಹೆಂಗ್ ಕುಡುದ್ ನಿಮಗ್ ಪಟ್ಟಿರಿ? ನೀವು ರೊಕ್ಕ ಇಸ್ಕೊತೀರಿ, ದೊಡ್ಡ Ganapati ಕುಂಡಿಸ್ತೀರಿ, ಹೆಂಗ್ ಕುಡುದ್ ಹೇಳಿ ನೋಡೋಣ.
ಇವ್ರಿ.
ಇರ್ಲಿ ಬಿಡ, ಇರ್ಲಿ ಬಿಡ, ಈ ಸಲ 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು.
ಏನು
ಏ ಮತ್ತೆ
10 ರೂಪಾಯಿ?
ಹಾ ಇಟ್ಟ ಬರೀ 10 ರೂಪಾಯಿ ಬರೀ, ಅದು ಅವ್ನ್ ಕೂಡನ ಕೊಟ್ಟಿ ನೋಡ.
ಏ ಹೆಂಗ್ಯಾರು ಹೇಳ್ರಿ, 10 ರೂಪಾಯಿ ಕೊಡತ್ತೇನೆ ಹೆಂಗೇನಿದೆ?
ಇಲ್ಲ ಮತ್ತೆ ನೀವು ದೊಡ್ಡ Ganapati ಕುಣ್ಸಂಗಿಲ್ಲ, ಈ ಸಲ ದೊಡ್ಡ ಕುಣ್ಸ್ರಿ, ಮುಂದಿನ ಸಲ 1001 ಒಯ್ರಿ.
ಊಟದ ವ್ಯವಸ್ಥೆ ಎಲ್ಲ ಮಾಡ್ಸಾರ್ದಿವು.
ಹಾ ಇಲ್ಲ ಮಾಡ್ಸಾಕ್ರಿ ನೀವು ಈ ಸಲ ದೊಡ್ಡ Ganapati ಕುಣ್ಸ್ರಿ.
ಹೇಳ್ರ ಬರ್ಕೋರ, ಅವನ ಹೆಸರು ಏನು ಬರ್ಕೋರಿ. ಏ ನಡಿ ನಡಿ, 10 ರೂಪಾಯಿ ಕೊಟ್ಟಾನ ಏನು ಬರ್ಕೋದು ನಡಿ ಅವನ ಹೆಸರು.
ನಡೀತು ತಿಂಗಳ ಬರ್ರಿ.
ಅಣ್ಣ ಊಟಗಾರ ಕರಿತಿಯಲ್ಲ.
ಎಲ್ಲೇ ಊಟ ತಂದ್ರು 10 ರೂಪಾಯಿ ಕೊಟ್ರೆ ಊಟ ಆತು ಇವ್ರಿಗೆ. ಏ ಮಳ ಹೋಗಿ ಊಟ ಎಲ್ಲೇ ಅವ್ರು ನೋಡಿ ಏಟಾದು ಅನ್ನೋ ರೊಕ್ಕ ಗೊಳೆ ಎಲ್ಲ ಕಡೆ ಅಂಗಡಿ ಗಿಂಗಡಿ ಹೋಗಿ ಬಂದೆವು.
ಇಟ್ಟಿಟ ಕೊಡ್ತಾರು.
ಅಲ್ಲೇ ನಮ್ಮ ಕಾಕ ಕುಡ್ಕ, ನಾನು ಹೋಗೋ ನಡಿಯ, ಮನಗನ ಕೊಡ್ತಾನ.
ಎಲ್ಲಿ
ಅಲ್ಲಿ ಒಬ್ಬ ಅಣ್ಣ ಅದಾನ, ಅಲ್ಲಿ ಕುಡ್ಕ ನಮ್ಮ ಕಾಕ.
ಏಟ್ ಬೇಕಾ ರೊಕ್ಕ ಕೊಡ್ತಾನು?
ಹಾಂ, ಕುಡ್ದ ಕೊಡ್ತಾನಲ್ಲ.
ಯಾವಾಗ ಬರೋ ಹೋಗೋಣಪ್ಪ, ಮಂದಿಗೆ ಬಿಕ್ಕಿ ಬಡ್ಕೋತ ಹೋಗುದೇನೈತೆ.
ನಡ್ರಿ ನಡ್ರಿ ಹೋಗೋಣ ಪಟ್ಟ.
ಹೋಗೋ ನಡಿ ನಡಿ.
ಎಟ್ ಬೇಕಾದ್ ಕೊಡ್ತಾನಂತ.
ಸುಖ ಸುಖ ಕೂಡ್ಬ ಹಾಕಿತ್ ಮತ್ತ.
ಇವ್ರನವ್ರ
ಏ ಅವನ ಹೇಳ್ದವ ಮರ.
ಇವ್ರ ಇವ್ರ.
ಏ ಕಾಕ ತೆಗೀರಿ, Ganapati ಕುಣ್ಸಾರ್ದ್ರಿ ಸಲ Ganapati ಪಟ್ಟಿ ತೆಗೀರಿ.
Ganapati ಪಾಟಿ ಇಲ್ಲೋಪ, ನಮ್ ಕೈಯಾಗ ಕಾರ್ಬಾರ್ ಇಲ್ಲ, ಎಲ್ಲ ಹೆಣ್ಮಕ್ಳ ಕಡೆ ಕಾರ್ಬಾರ್ ಐತಿ.
ಮತ್ತೆ ಯಾರ ಕೈಯಾಗ?
ಗೃಹಲಕ್ಷ್ಮಿ ಬಂದಲ್ಲ, ನಿಮ್ಗೆ ಹೇಳಿ ಫೋನ್ ಹಚ್ಚಿ ಕರೆಸ್ತೀವಿ, ನೀವು ಬರಕತ್ರ ಐತಪ್ಪ.
ನಿಮ್ಗೆ ಗೃಹಲಕ್ಷ್ಮಿ ರೊಕ್ಕ ಬಂದ ನಮ್ Ganapati ಹೋಗಿ ನೀರ್ನಾಗ ಒಗ್ದಿರ್ತೀರ ಅವ.
ಏ ಹಂಗಾದ್ರೆ ಇಲ್ರಿ, ಈಗ ಚಂಜಿಗ್ ಬರ್ರಿ ಅಂತೀರಿ, ನಮ್ಗೆ ಕೊಡ್ತೀರ ಹೆಣ್ಮಕ್ಳ ಕಾರ್ಬಾರ್ ಐತ್ರಿ ನಮ್ದು.
ಹಂಗ ಹೋಗಕ್ಕ ಹೆಂಗ ಏನ್ ಮಾತಾಡ್ತೀನಿ ನೋಡಿ, ಗಂಡಸ ಕಿಸಿ ನಿನ್ ಕೈಯಾಗ ಏನು ಇಲ್ಲ, ಹೆಣ್ಮಕ್ಳು ಬಂದಾಗ ಹೆಣ್ಮಕ್ಳ ಕೈಯಾಗ ಕೊಡ್ತಾನು ಗೃಹಲಕ್ಷ್ಮಿ ಹತ್ರ ಅಂದ್ರೆ ಹೆಂಗ ಏನಿದೆ?
ಒಂದ್ ಅಗದ ಮಾಡ್ರಿ ಅಂತ ಹೊತ್ತ ಹೊತ್ತ ಒಂದ್ 90 ರೊಕ್ಕ ಕೊಟ್ಟವ್ರಿ, ನಮ್ ಚಂದ ಕೊಡ್ತೀವಿ.
ಓ ಏ ಅಂತ ನಿನ್ನವು ಎಂತಾರು ಕರ್ಕೊಂಡ್ ಬಂದ ನಮಗ ರೊಕ್ಕ ಇಲ್ಲ ಅಂತೇಳಿ ನಾವ್ ಬಂದ್ರ 90 ರೊಕ್ಕ ಕೊಡೋದು. ಏ ಬರೇ ಬರೇ ನೋಡ್ ಟೈಮ್ ಬರ್ತಿ ಅಂತ ಯಾನಿವ.
ಏ ಹೋಗ್ಬೇಡ್ರಿ, ಬರ್ರಿ, ಒಂದ್ 90 ಕೊಟ್ಟ ಹೋಗ್ರಿ.
ಏ ಕಾಗ ನೀನು ಮತ್ತೆ ಹೇಳ್ತಾನ ಸುಮ್ಮ ಮತ್ತ ಯಾರು ಅಂತ ಕರ್ಕೊಂಡ್ ಬರ್ತೀರ ನಿಮ್ಗೆ ತಿಳಿಯತಿಲ್ಲ ಜನ.
ಅಂತ ಯಾರು ಕರ್ಕೊಂಡು ಹೋಗ್ಯಾರ ನೋಡಿ. ನಾವು ನನಗೆ ರೊಕ್ಕ ಕೇಳ್ತಾನ ಎಂತ ಕಾಕ ಎಂತ ಏನ ನಾನು ಕೊಡ್ತಾನು ಎಂತ ಅಂತ ಕರಿಬೇಕು ಗೊತ್ತಾಗಲ್ಲ ನಿನಗೆ. ನಾವು ಕಾಕ ಹಿಡಿದ್ರೆ ಮತ್ತೆ ಕೆಟ್ಟ ತಾಪ ಇರುತ್ತೆ ಮರ ರೊಕ್ಕ ನನಗೆ ಬೇಡ ಕುಡ್ಲಕ ಯಾರು ಮುಚ್ಕೊಯ್ದ ನಾವು ಮಳ ಮಾರಿ ರೊಕ್ಕ ಮಾಡು. ಯಾವ ಒಬ್ಬ ಪಟ್ಟಿನ ಕೊಡೋಲ್ಲ ಏನ ಇದು ಮನೆ ಲಾಸ್ಟ್ ಇದೊಂದು ಕೇಳು ಎಡ್ ಗೋಡೆ ನೋಡಿ ಕಿಶನ್ Ganapati ಯಾರು ಕೊಡ್ಲಕ್ ಬರುತ್ತೆ. ಬಾರೋ ರೊಕ್ಕ ಇಲ್ಲ ಏನಿಲ್ಲ.
ನೋಡ್ರ ಇಲ್ಲಿ ಬರೀ ಹೆಣ್ಮಕ್ಳು ಆಟ ಇರ್ತಾರ ಇಲ್ಲಿ.
ಯಾಕ ನೀ ನಿಂಗೆ ಹೆಂಗ್ ಗೊತ್ತ?
ಇಲ್ಲಿ ಬಂದು ಹೋಗ್ತಿರ್ತೀವ ನಾವು ಆಗಾಗ.
ಓ ಕಾಕೋರಿ,
ಓ ಕಾಕೋರಿ.
ಏ ಪಟ್ಟಿ ಕೊಡ್ಬರ್ರಿ.
ಏ ತಮ್ಮ ನೀವ ಕೇಳ್ರಿ, ನಾ ಹೋಗ್ತಾನ ಕೇಳ್ರಿ.
ಏ ಬಾ ಬಾ.
ಇಲ್ಲ ಕೈ ಮತ್ತ ನೀವು ಮುಂದೆ ಹೋಗಿರಿ.
ಏ ಇಲ್ ಬಾಬಾ.
ಓ ಬರ್ರಿ, ಯಾರಾದ್ರೂ ಹೊರ ಬರ್ರಿ.
ಏ ಯಾರು ಏನ್ ಬೇಕಾಗಿತ್ತು?
ಅದ Ganapati ಕುಡ್ಸಾತಿದೀವಿ ರೀ, ಪಟ್ಟಿ ಬೇಕಾಗೈತ್ರಿ.
ಏ Ganapati ಪಟ್ಟಿ ನಿನ್ನೆ ಒಬ್ಬ ಬಂದಿಸ್ಕೊಂಡು ಹೋಗ್ಯಾರಲ್ಲ.
ನಿನ್ನ ಬಂದಿದ್ದು ನಮ್ಮ ಓಣ್ಯಾಗ.
ಇನ್ ಬ್ಯಾರೆ ಅವ ಬ್ಯಾರೆ ಓಣ್ಯಾವ್ರಿ.
ಏ ಯಾರ್ಯಾಕ ಬರ್ರಿ, ನಮ್ಮ ಓಣ್ಯಾಗ ನಾವು ಕುಣ್ಸಾರ್ದ್ರಿ, ಪಟ್ಟಿ ಕೊಡ್ರಲ್ಲ.
ಹಂಗೋ ಮರ ದಿನ ದಿನ ಪಟ್ಟಿ.
ತಳಗಿನ ಓಣಿ ಐತ್ರಿ ನಮ್ದ. ಏ ತಳಗಿನ ಓಣ್ಯಾರ ಓಡ್ಸೋಂಗಿಲ್ರಿ, ಸುಮ್ಮ ಸುಳ್ಳು ಹೇಳ್ಬೇಡ್ರಿ. ಗೃಹಲಕ್ಷ್ಮಿ ರೊಕ್ಕದು ಬಂದಿರ್ತಾವ್ರಿ, ಕೊಡ್ರಿ.
ಏ ಯಾವ ರೊಕ್ಕ ಬಂದಿಲ್ಲ, ನಾ ರೊಕ್ಕ ಕೊಡಲ್ಲ, ನಡೀತಿರ್ಲಿ ಬಾಬಾ ಕೊಡ್ರಿ ಹೋದ.
ಹಿಂಗ ಬೈಲತ್ತಾರಲ್ಲ.
ಬೈಬೇಡ್ರಿ, ಪಟ್ಟಿ ಕೊಡ್ರಿ.
ಇಲ್ಲ ನಾವ್ ಇದಕ್ ಬಂದೇವ್ರಿ, ಹೆಣ್ಣು ಕೇಳಕ್ ಬಂದಿದ್ದೇನ್ರಿ, ಪಟ್ಟಿ ಕೇಳಕ್ ಬಂದಿವ್ರಿ. ಕಾಯ ನಿಮ್ ಕಡೆ ಇರ್ತಾವ ಕೊಡ್ರಿ, ಗೃಹಲಕ್ಷ್ಮಿಗೆಲ್ಲ ನಿಮ್ಗೆ ಮಾಡ್ಯಾರಿ.
ಬೈಬೇಡ್ರಿ, ಪಟ್ಟಿ ಕೊಡ್ರಿ, ಹೋಗ್ತೀವ್ರಿ.
ನಡೀತಿರ್ಲಿ
ಇದ ಹಿಂಗ್ ಬೈಲತ್ತಾರ.
ಬಾಗಲ ಹಾಕಿಲ್ಲ, ಚಿಲ್ಕ ತೆಗೆದು ಬಂದಾರ. ನಡೀತಿರ್ಲಿ ಸರಿ ಮಕ್ಕಳೇ.
ನಡ್ರಪ್ಪ ಬರ್ರಿ.
ಅಲ್ಲಿ ಯಾವ ಕರ್ಕೊಂಡು ಹೋಗಿದ್ದು? ಒಬ್ಬನ ಕುಡುಕನ ಕಡೆ, ಒಬ್ಬನ ಹೆಣ್ಮಕ್ಳ ಕಡೆ.
ಆಕಾಶನ ಕರ್ಕೊಂಡ್ ನೋಡಿ ಎಲ್ಲ.
ಏ ಮಳ್ಳ ಬೈದ ಬೈಗಳ
ಕುಳಿ ಮಾಡತ್ತಾರ ಜೋರ್ಸಿ.
ಹ್ಞೂ ನೋಡಿ, ಇವ್ರಿಬ್ರು ಕರ್ಕೊಂಡು ಹೋಗಿರೋ ಒಂದೊಂದ್ ಕಡೆ.
ಏ ನಾನ್ ಮೇಲೆ ಅವ್ರ ಬೇಡ
ಏ, ಅಂತ ಬೈಗಳು ಬೈದ್ರ ನೋಡಕ್ಕೆ.
ಇಲ್ಲ ಬಾ, ಯಾನ್ ಎಲ್ಲ ಬೇಜಾರ್ತಾರಲ್ಲ ಈಗ ಅದಕ್ಕೆ ಸಂಬಂಧ ಮನೆ ಬೇಡ ನಿನಗೆ.
ಮನ್ಯಾ ಬೈತಾರು, ಆ ಹೆಣ್ಮಕ್ಳು ಬೈದಾಳ ಮಳ.
ಗಪ್ಪ ನೋಡು, ರಾಕೆಟ್ ಅವು ಎಣಸಲ ಬರೈತಿ.
ಮತ್ತೆ ಅನ್ಸ್ಲ.
ಆದ್ರೆ ಎಲ್ಲ ಬರ್ಕೊಂದಿಲ್ಲ.
ಚೈನೊಂದು ಮಾಡಿಪ್ಪ ಎಲ್ಲ ಪಟ್ಟಿ ಕೊಟ್ಟಾರ ತಂದು.
ಹ್ಞೂ, ಕರೆಕ್ಟ್ ಹೇಳ್.
ಏನ್ ಮಾತಾಡತ್ತೆ ನಾವ? ಹಾ, ಏನ್ ಮಾತಾಡತ್ತಿ ಹೇಳ ನೋಡು.
ವಿಶ್ವಾಸ ಕಡಿಮೆ ಐತಿ.
ಏ, ಲೆಕ್ಕ ಮಾಡಿ ಇರ್ಲಿ, ಲೆಕ್ಕ ಮಾಡಿ, ಲೆಕ್ಕ ಮಾಡಿ.
ಲೆಕ್ಕ ಮಾಡಿ.
ಮತ್ ಸುಮ್ಮ ಹೇಳ್ತ ನಾ ಫಸ್ಟಿಗೆ ವಾರ ತಿಳಿನಿಲ್ಲ.
ಹಾ, ಲೆಕ್ಕ ಮಾಡಿ, ಲೆಕ್ಕ ಮಾಡಿ, ಇರ್ಲಿ.
ಏನೋ ಏನ್ ನಿಗುದಿಲ್ಲ ಬಿಡುದಿಲ್ಲ ನಿಮ್ ಕಡೆ. ಮತ್ತೆ ಈಗ ಚೈನಿ ಮಾಡೋ ದೇವ್ರ ರೊಕ್ಕ ಯಾರ ಚೈನಿ ಮಾಡ್ತಾರನ?
ಯಾನ್ ಹೇಳಕ್ ಬರ್ತ ಮಾಡಿದ್ರ
ಇಲ್ಲ ಇಲ್ಲ ಇಲ್ಲ, ಲೆಕ್ಕ ಮಾಡಿ, ಲೆಕ್ಕ ಮಾಡಿ.
ಕಪ್ಪ ಎನಸ್ತನಪ್ಪ
ಎನಸ್ ಪಟ ಪಟ ಎನಸ್.
ಎನಸ್ತನಪ್ಪ, ಕೋಯಟ್ ಮಾತಾಡತ್ತಿದಿ. 5, 6 10,000 ರೂಪಾಯಿ ಆಗ್ಯಾವ ನೋಡಪ್ಪ ಟೋಟಲ.
ಹೌದು ಸರ.
ಹಾ.
ನೋಡಮ್ಮ, ಹೆಚ್ಚದ ಆಗ್ಯಾವ ನೋಡು.
ಏ ಎನಸು ಎನಸ್ರಿ, ಏ ನೀವು ಎನಸ್ರಿ, ನೀವೇ ಕೊಡ್ಸ್ರಿ, ನಾ ಹೋತ್ರ. ಏ ವಾಲರ ಮತ್ತೆ ಹೇಳತ್ತೀರಿ ಮತ್ತೆ ಸುಮ್ಮನೆ.
ಏ ಬಾಳ ಹೋಗ್ಬಳೆ ಇರಲ್ಲ.
ಇಲ್ಲ ಎಟ್ ಮಾತಾಡತ್ತೀರಿ? 10,000 ರೂಪಾಯಿಗೆ ಹಿಂಗ ನಾ ದೇವ್ರ ರೊಕ್ಕ ಯಾರು ತರನ?
ಯಾರು ತಿನ್ನಲ್ಲ ಏನ್ ಸರ್?
10,000 ರೂಪಾಯಿ ಇನ್ನೇನು
ಏ, ಡಿಜೆ ಆರ್ಡರ್ ನಾನು ತರ್ಸನ್ ತಾರಕ್ಕ.
ಏನು ಇನ್ಕಮ್ ಮಟ್ಟ ಅಣ್ಣ ಅಣ್ಣ ಅಂದ ಈಗ ಬೊಸಡಿಗೆಲ್ಲ
ಮತ್ತ
ಇನ್ನೇನು ಮಾಡಿದೀವು?
ಏ ಮಳೆ ಎಲ್ಲಾರು ಕೂಡ ಕೊಡ್ಲ ಆರ್ಡ್ರ್.
ಏನ್ ಗೋಳ ಮಾಡ್ತೀವೋ? ಏನ್ ನಂಬಿಕೆ ಇರಕ್ಕಾರ ಇವ್ ರೊಕ್ಕ ತಗೊಂಡ್ ನಡಿ ತೊಗೊಂಡ್ರಿ ನೀವೇ ಕೊಡೋರಿ. ಏನ್ ಮಾಡ್ತೀರಿ ಮಾಡ್ಕೋರಿ, ನಾನೇ ಅಂತ ಕರಿಲಕ್ ಹೋಗ್ಬೇಡ್ರಿ ಗಣಪತಿಗೆ.
ಏ ಬಾರು ಉಪ್ಪಣ ಬಾ ಇಲ್ಲಿ.
ಏನೋ ಏನ್ ಮಾತಾಡ್ತಾನೆ ನೀವು ಇನ್ಕ ಹಿಡ್ದ
ಬಾ.
ಇಡಿ ಇಡಿ.
ಇನ್ಕ ಮಟ್ಟ ನಾ ಗೋಳೆ ಮಾಡಿನಿ ಅಲ್ಲಿ ಕಷ್ಟಪಟ್ಟು ಅವ್ರ ಕಡೆ ಬೇಸ್ಕೊಂಡ್ ಅಲ್ಲಿ ಹೆಣ್ಮಗಳಾಕಿ.
ಇದೊಂದ್ಸಲ ಬಿಟ್ಟಿನಿ ನೀನು.
ಇನ್ನೊಂದು ನಾನು ಬಿಡ್ತೀನಿ ಮತ್ತೆ ನಾನ ಈಗ ಬಿಟ್ಟಿನಿ ಮತ್ತಿಲ್ಲ.
ನೀನ್ ನೋಡ್ ನೀನು.
ಅಲ್ಲೇ ಅದನ್ನೇ ಹೇಳ್ತು.
ಏ ಏ ಎಲ್ಲಿ ಜಗಳ ಹೇಳತ್ತೀರಿ?
ಬರೀ ಕಾಕ ನೋಡ್ರಿ, ಎಲ್ಲಾನ ಇನ್ಕ ಮಟ್ಟ ಊರ ಸುತ್ತಾಡ ಕಿಶನ್ ಪಟ್ಟಿ ಗೋಳೆ ಮಾಡಿ ತಂದ ಕಿಶನ್ ಕೊಟ್ರೆ ನೀ ರೊಕ್ಕ ಹೊಡಿತೈತೆ ನನಗೆ ಹೇಳತ್ತೆ ನೋಡ್ರಿ.
ಏ, ನಾವೆಲ್ಲರೂ ಕೂಡ ಗೊಳೆ ಹಾಕಿದೀವಲ್ರಿ.
ಹಾಂ, ಎಟ್ಟದವ್ ರೊಕ್ಕ ನೋಡೋಣ.
10,000 ಅದಾವ್ರಿ.
10,000 ರೂಪಾಯಿ ನೋಡ್ರಿ, ನೋಡ್ರಿ 10,000 ರೂಪಾಯಿ ಅದಾವ ನೋಡ್ರಿ.
ನೋಡೋಣ ಇಲ್ಲಿ. ನಾ ನೀವು ಆರ್ಡ್ರ್ ಹಾಕ್ತೀನಲ್ಲ ಗಣಪತಿಗೆ, ಮನೆಗೆ ನಡ್ರಿ ನೀವು.
ಓ ಕಾಕ, ಹಂಗ ಓ ಕಾಕ,
ನಾವು ಗೋಳೆ
ಆರ್ಡ್ರ್ ಹಾಕ್ತೀನಲ್ಲ, ಮನೆಗೆ ನಡ್ರಿ ನೀವು.
ಓ ಬ್ಯಾಡ್ರಿ, ನಾ ಹಾಕ್ ಬರ್ತೀರಿ.
ಹ್ಞೂ, ಹಿಂದಿಂದ ಆಯ್ತು ನಾವ್.
ಏ ನಿನ್ನ
ಏನಪ್ಪ ನಿಮ್ದು ಇಬ್ರು ಕೂಡ ಜಗಳ ಆಡ್ರಿ ನಮ್ಮ ಸ್ವಲ್ಪ ನಮ್ಮ
ಮುಲ್ಲ
ಇಬ್ರು ಜಗಳದಿಂದ ಮೂರನೇದವ್ ಲಾಭ ಆಯ್ತು.
ಏನು
ಎಲ್ಲಾರು ಸುಳಿ ಮಕ್ಕಳ ಸುಮ್ಕ ನಂಗೆ ಕರ್ಸಿ ಟೈಮ್ ವೇಸ್ಟ್ ಮಾಡಿ.
ಅಂತ ಉಸುಳ ಮಕ್ಕಳು ಎಲ್ಲ ಗೋಯ ಮಾಡಿ ರೊಕ್ಕ ಇಸ್ಕೊಂಡ್ರು.
ಎಲ್ಲ ಉಸುಳು ಮಣ ಜಗಳ ಮೂರನೇದವ್ ಕೊಟ್ಟಿ ಗಂಡು ಅಂತ.
ಎಲ್ಲಾರು ಹುಸುಳಿ ಮಗನ ನನಗ ಬೈದ್ರ ನಾ ಇನ್ಕ ಮಟ್ಟ ಅಣ್ಣ ಅಣ್ಣ ಅಂತ ಕಿಶಂದ ಅವ್ನು ಹುಸುಳಿ ಮಗ ಅಜ್ಞಾನ ಆಯ್ತ. ಅವ್ನು ಬರ್ಲಿ ನೋ ಬರ್ಲಿ ನಮ್ Ganapati Ganapati ಅಂತ ಹೇಳಿ ಬರ್ಲಿ ಐತಿ.